ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಒಂದು ಪೊಲೀಸ್ ವೆರಿಫಿಕೇಶನ್ ಅಂದ್ರೆ ನೀವು ಪ್ರೈವೇಟ್ ಜಾಬ್ ಮಾಡಿ, ಪ್ರೈವೇಟ್ ಕಂಪ್ನಿಲಿ ಜಾಬ್ ಅಪ್ಲೈ ಮಾಡಿ ಅಥವಾ ಗೌರ್ಮೆಂಟ್ ಜಾಬ್ ಆದ್ರೂ ಕೂಡ ನಿಮ್ಗೆ ಈ ಪೊಲೀಸ್ ವೆರಿಫಿಕೇಶನ್ ಬಹಳ ಇಂಪಾರ್ಟೆಂಟು. ಸೊ ಇದಕ್ಕೆ ನಮ್ಮ ಕರ್ನಾಟಕ ಸರ್ಕಾರದ ಒಂದು ಪೊಲೀಸ್ ವೆರಿಫಿಕೇಶನ್, Job Verification ಯಾವ ತರ ಮಾಡ್ಬೇಕು ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ನೋಡೋಣ. ನೋಡಿ, ನೀವು ಆ, ಇದು ಈ ಅಪ್ಲಿಕೇಶನ್ ನೀವು ಸ್ವಂತವಾಗಿ ಹಾಕೋಬಹುದು, ಇಲ್ಲ ಹತ್ತಿರದ ಗ್ರಾಮ ಒನ್, ಕರ್ನಾಟಕ ಒನ್ ಕೂಡ ಅಲ್ಲಿ ಕೂಡ ಹೋಗಿ ಹಾಕೋಬಹುದು. ಓಕೆ, ಸೊ ಏನ್ ಮಾಡ್ಬೇಕಪ್ಪ ಅಂದ್ರೆ ನೋಡಿ, ಸೇವಾ ಸಿಂಧು ಅಂತ ಸರ್ಚ್ ಮಾಡ್ಬೇಕು. ಸರ್ಚ್ ಮಾಡಿದ್ರೆ ಇದು ಬರುತ್ತೆ ನಿಮ್ಗೆ. ನಿಮ್ಮ ಹತ್ರ I D password ಇಲ್ಲ ಅಂದ್ರೆ ಇಲ್ಲಿ ನ್ಯೂ ಯೂಸರ್ ಅಂತ ಇದೆಯಲ್ಲ ಕೆಳಗಡೆ, ಸೊ ಅಲ್ಲಿ ರಿಜಿಸ್ಟರ್ here ಅಂತ ಕ್ಲಿಕ್ ಮಾಡಿ ನೀವು ನಿಮ್ಮ I D password ನ ಫಸ್ಟ್ ಮಾಡ್ಕೋಬೇಕು. ಸೊ ನನ್ನ ಹತ್ರ ಆಲ್ರೆಡಿ ಇದೆ, ನಾನು ಡೈರೆಕ್ಟ್ ಆಗಿ ಡೈರೆಕ್ಟ್ ಆಗಿ ಅಪ್ಲೈ ಮಾಡ್ತೀನಿ. ಲಾಗಿನ್ I D ಹಾಕ್ತೀನಿ. So login I D password ಆದ್ಮೇಲೆ ಇಲ್ಲಿ ಸಬ್ಮಿಟ್ ಅಂತ ಹೇಳಿ, ಆಮೇಲೆ ಇಲ್ಲಿ ಅಪ್ಲೈ ಫಾರ್ ಸರ್ವಿಸಸ್ ಅಂತ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ. ವ್ಯೂ ಆಲ್ ಅವೈಲೇಬಲ್ ಸರ್ವಿಸಸ್ ಅಂತ ಇದೆಯಲ್ಲ ಇದ್ರ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ಈ ಸರ್ಚ್ ಬಾಕ್ಸ್ ಅಲ್ಲಿ ಜಾಬ್ ಅಂತ ಸರ್ಚ್ ಮಾಡಿ. ಇಲ್ಲಿ ಮೂರನೇದು ಇದೆಯಲ್ಲ, police verification certificate for job verification, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಆಮೇಲೆ ಏನ್ ಮಾಡ್ಬೇಕಪ್ಪ ಅಂದ್ರೆ ಇಲ್ಲಿ ನೋಡಿ, ಸೇವೆಯ ವಿಧ ಯಾವ್ದಿದೆ ಹಾಕ್ಬೇಕು. ಎರಡು ತರ ಇದೆ ಇಲ್ಲಿ. ಆ ನೋಡಿ, ಆಂಟಿಸಿಡೆಂಟ್ ಅಡ್ರೆಸ್ ಅದು ಸ್ವಲ್ಪ ಕಾಸ್ಟ್ಲಿ ಇದೆ, ಹದಿನೈದು ನೂರು ರೂಪಾಯಿ. ಇದು ಆಂಟಿಸಿಡೆಂಟ್ ಓನ್ಲಿ ಅಂದ್ರೆ ನಾನ್ನೂರ ಐವತ್ತು ರೂಪಾಯಿ ಆಗುತ್ತೆ. ಓಕೆ, ಸೊ ಇದನ್ನ ನಾವು ಅಪ್ಲೈ ಮಾಡ್ಬೇಕು. ಫೋರ್ ಫಿಫ್ಟಿ ರುಪೀಸ್ ಏನಿದೆ ಅದನ್ನೇ ಅಪ್ಲೈ ಮಾಡ್ಬೇಕು. ಸೊ ಇಲ್ಲಿ ಫೋಟೋ ಚೂಸ್ ಮಾಡಂತ ಹೇಳಿದ್ದಾರೆ. ನಾವು ಸೊ ಅವರ ಒಂದು ಫೋಟೋ ಚೂಸ್ ಮಾಡೋಣ. ಆಮೇಲೆ ಅವರ ಒಂದು ಹೆಸರು ಹಾಕ್ಬೇಕಿಲ್ಲಿ. ಹೆಸರಾದ್ಮೇಲೆ ಆಮೇಲೆ ಅವರ ಒಂದು ಡೇಟ್ ಆಫ್ ಬರ್ತ್ ಹಾಕಿ. ಓಕೆ, ಇದಾದ್ಮೇಲೆ ನೋಡಿ ಫಾದರ್ ನೇಮ್ ಅಂತ ಕೇಳ್ತಾರೆ. ಫಾದರ್ ನೇಮ್ ನ ಇಲ್ಲಿ ಕರೆಕ್ಟ್ ಆಗಿ ಹಾಕ್ಬೇಕು.
ಆಮೇಲೆ ಇಲ್ಲಿ ಪರ್ಪೋಸ್, ಉದ್ದೇಶ ಏನಪ್ಪಾ ಅಂದ್ರೆ Job Verification ಅಂತ ಬರಿಬೇಕು. ಓಕೆ, ನೋಡಿ, ಎಷ್ಟು ವರ್ಷದಿಂದ ಈ ಒಂದು ಅಡ್ರೆಸ್ ಅಲ್ಲಿ ನೀವು ಇದ್ದೀರಾ? ಪ್ರೆಸೆಂಟ್ ನಿಮ್ಮ ಆಧಾರ್ ಕಾರ್ಡ್ ಅಲ್ಲಿ ಏನಿದೆ ಆ ಅಡ್ರೆಸ್ ಅಲ್ಲಿ ಎಷ್ಟು ವರ್ಷದಿಂದ ಇದ್ದೀರಾ? ಸೊ ಎರಡ್ ಸಾವಿರದ ಐದು ಅವರ ಹುಟ್ಟಿದ ದಿನಾಂಕ, ಅಂದ್ರೆ ಒಂದು ಎರಡ್ ಸಾವಿರದ ಹತ್ತು, ಎರಡ್ ಸಾವಿರದ ಆರು, ಏಳು ನೀವು ಹಾಕ್ಬಹುದು. ಸೊ ನಾನು ಅಪ್ರಾಕ್ಸಿಮೇಟ್ಲಿ ಒಂದು ಎರಡ್ ಸಾವಿರದ ಎಂಟರಿಂದ ಇದ್ದೀನಿ ಅಂತ ಹಾಕೋತೀನಿ. ಮಂತ್ ಯಾವ್ದಾದ್ರು ನೀವು ಸೆಲೆಕ್ಟ್ ಮಾಡ್ಕೋಬಹುದು, ಡೇಟ್ ಯಾವ್ದಾದ್ರು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ವಾಸವಿರುವ ಅವಧಿವರೆಗೆ, ಅವಧಿವರೆಗೆ ಅಂದ್ರೆ ಇವತ್ತಿನ ದಿನ. ಓಕೆ, ಅದನ್ನ ಹಾಕೊಳ್ಳಿ. ಆಮೇಲೆ ಇಲ್ಲಿ ಅವರ ಒಂದು ಅಡ್ರೆಸ್ ಅನ್ನ ಡೈರೆಕ್ಟ್ ಆಗಿ ಹಾಕ್ಬೇಕಾಗುತ್ತೆ. ಜಿಲ್ಲೆ ಯಾವ್ದು ಹಾಕಿ. ಆಮೇಲೆ ಇಲ್ಲಿ ಪೊಲೀಸ್ ಎಲ್ಲಿ ಬರುತ್ತೆ ನಿಮ್ಮ ಪೊಲೀಸ್ ಸ್ಟೇಷನ್ ಅದನ್ನ ಹಾಕಿ. ಪಿನ್ ಕೋಡ್ ಹಾಕಿ. ಪಿನ್ ಕೋಡ್ ಹಾಕಿದ ನಂತರ ಅವರ ಒಂದು ಮೊಬೈಲ್ ನಂಬರ್ನ ಹಾಕ್ಬೇಕಾಗುತ್ತೆ. ಸೊ ಬೆಟರ್ ಅವ್ರದ್ದೇ ಒಂದು ನಂಬರ್ ಹಾಕಿ, ನಿಮ್ದು ನಂಬರ್ ಹಾಕೋಬೇಡಿ. ಯಾಕೆ ಅಂದ್ರೆ ಪೊಲೀಸ್ ಸ್ಟೇಷನ್ ಇಂದ ಅವ್ರಿಗೆ ಒಂದು ಕರೆ ಬರುತ್ತೆ. ಓಕೆ, ಸೊ ಆ ನಂಬರ್, ಮೊಬೈಲ್ ನಂಬರ್ನ ಕರೆಕ್ಟ್ ಆಗಿ ಇಲ್ಲಿ ಹಾಕೊಳ್ಳಿ. ಓಕೆ, ಸೊ ಆಮೇಲೆ ಸಾರಿ, ಈ ಮೊಬೈಲ್ ನಂಬರ್ನ ನಾವು ಇಲ್ಲಿ ಹಾಕ್ಬೇಕು. ಆಮೇಲೆ ನೋಡಿ, permanent address same as present, ಅಂದ್ರೆ ಪ್ರೆಸೆಂಟ್ ಅಡ್ರೆಸ್ ನೀವು ಬೇರೆ ಕಡೆ ಇದ್ರೆ ಅದನ್ನ ಹಾಕೋಬೇಕು, ಇಲ್ಲ ಸೇಮ್ ಇದ್ರೆ ಎಸ್ ಸೇಮ್ ಅಂತ ಎಸ್ ಅಂತ ಕೊಡಿ. ಇಲ್ಲ ಪ್ರೆಸೆಂಟ್ ಅಡ್ರೆಸ್ ನೀವು ಬೇರೆ ಕಡೆ ಇದ್ದೀರಾ, ಪರ್ಮನೆಂಟ್ ಬೇರೆ ಕಡೆ ಇದ್ದೀರಾ ಅಂದ್ರೆ ಆ ಅಡ್ರೆಸ್ನ ನೀವು ಹಾಕ್ಬೇಕಾಗುತ್ತೆ. ಓಕೆ, ಸೊ ನಮ್ದು ನಮ್ ಕೇಸಲ್ಲಿ ಎರಡು ಒಂದೇ ಇದೆ. ಆಮೇಲೆ ಇಲ್ಲಿ ಕನ್ಸೆಂಟ್ ಕೊಡ್ಬೇಕು, I agree ಅಂತ. ಆಮೇಲೆ ಈ ಒಂದು ಕ್ಯಾಪ್ಚಾನ ಇಲ್ಲಿ ಹಾಕಿ, ಆಮೇಲೆ ಸಬ್ಮಿಟ್ ಅಂತ ಹೇಳಿ, ಅಟ್ಯಾಚ್ ಅನೆಕ್ಸರ್ ಅಂತ ಹೇಳಿ. ಇಲ್ಲಿ ಅಡ್ರೆಸ್ ಪ್ರೂಫ್ ಇದು ಟೂ ಹಂಡ್ರೆಡ್ ಕೆ ಬಿ ಇರಬೇಕು, ಎಲ್ಲಾ ಪಿ ಡಿ ಎಫ್ ಅಲ್ಲಿ ಟೂ ಹಂಡ್ರೆಡ್ ಕೆ ಬಿ ಇರಬೇಕು. ಇದನ್ನ ನೆನ್ಪಿಟ್ಕೊಳ್ಳಿ. ಯಾವುದೇ ಡಾಕ್ಯುಮೆಂಟ್ ನೀವು ಇಲ್ಲಿ ಹಾಕ್ತಿದ್ದೀರಲ್ಲ, ಪಿ ಡಿ ಎಫ್ ಫಾರ್ಮೆಟ್ ಇರಬೇಕು, ಹಾಗೆ ಆ P D F format two hundred K B ಒಳಗಡೆ ಇರಬೇಕು. ಇದು ಬಹಳ ಇಂಪಾರ್ಟೆಂಟ್, ಬಹಳಷ್ಟು ಜನರಿಗೆ ಇದು ಗೊತ್ತಿರಲ್ಲ. ಇದನ್ನ ನೀವು ಹಂಡ್ರೆಡ್ ಪರ್ಸೆಂಟ್ ನೆನ್ಪಿಟ್ಕೊಳ್ಳಿ. ಓಕೆ, ಸೊ ಆಧಾರ್ ಕಾರ್ಡ್ ನ ಹಾಕ್ಬೇಕಾಗುತ್ತೆ ಅವ್ರದ್ದು. ಸೊ ಆಧಾರ್ ಕಾರ್ಡ್ ಅಡ್ರೆಸ್ ಪ್ರೂಫ್ಗೆ ಆಧಾರ್ ಕಾರ್ಡ್ ಹಾಕ್ತೀನಿ ನಾನು. ಸೊ ಆಮೇಲೆ ಐಡೆಂಟಿಟಿ ಪ್ರೂಫ್ಗೂ ನನ್ನ ಹತ್ರ ಆಧಾರ್ ಕಾರ್ಡ್ ಇದೆ.
ಆಮೇಲೆ ಫೋಟೋಗ್ರಾಫ್, ಒಂದು ಫೋಟೋನ ಹಾಕ್ಬೇಕು. ಆಮೇಲೆ ಸೇವ್ ಅನೆಕ್ಸರ್ ಅಂತ ಹೇಳಿ, ಮೇಕ್ ಪೇಮೆಂಟ್ ಅಂತ ಹೇಳಿ, ಮೇಕ್ ಪೇಮೆಂಟ್ ಮಾಡಿ. ಸೊ ಗ್ರಾಮವನ್ ಅವ್ರು ಇದ್ರೆ ಅದರಲ್ಲಿ ಅವರ I D password ಇರುತ್ತೆ. ಸೊ ಅಲ್ಲಿಂದ ಡೈರೆಕ್ಟ್ ಆಗಿ ಅವ್ರು ಮಾಡ್ಬೋದು. ಇಲ್ಲ ನಿಮ್ಮ ಹತ್ರ ಡೈರೆಕ್ಟ್ ಮಾಡ್ತಿದ್ದೀರ ಅಂದ್ರೆ ಡೈರೆಕ್ಟ್ ಮಾಡ್ಬೋದು. ಕ್ಯಾಪ್ಚರ್ನ ಹಾಕಿ ಲಾಗಿನ್ ಅಂತ ಹೇಳಿ. ಮತ್ತೆ ಇನ್ನೊಂದ್ಸತಿ ಪಾಸ್ವರ್ಡ್ ಕೇಳುತ್ತೆ. ಮತ್ತೆ ಪಾಸ್ವರ್ಡ್ ಹಾಕಿ ಕನ್ಫರ್ಮ್ ಅಂತ ಹೇಳಿ, ಸಬ್ಮಿಟ್ ಅಂತ ಹೇಳಿ, ಪ್ರೊಸೀಡ್ ಅಂತ ಹೇಳಿ. ನೋಡಿ, ನಿಮ್ಮ ಒಂದು ಅಪ್ಲಿಕೇಶನ್ ಏನಿದೆ, ಪೊಲೀಸ್ ವೆರಿಫಿಕೇಶನ್ ಅಪ್ಲಿಕೇಶನ್, ಇದು ರೆಡಿ ಆಯ್ತು. ಸೊ ಈ ತರ ನೀವು ಅಪ್ಲಿಕೇಶನ್ ಹಾಕೋಬಹುದು. ಇಲ್ಲಿಂದ ಎಕ್ಸ್ಪೋರ್ಟ್ ಪಿ ಡಿ ಎಫ್ ಅಂತ ಹೇಳಿದ್ರೆ ಪಿ ಡಿ ಎಫ್ ಅಲ್ಲಿ ಡೌನ್ಲೋಡ್ ಆಗುತ್ತೆ. ಓಕೆ, ಸೊ ಇದು ಏನಪ್ಪ, ಕೆಲವೊಂದು ಇನ್ಫಾರ್ಮೇಶನ್ ಇದೆ, ಅದನ್ನ ನೀವು ನೋಡ್ಕೊಳ್ಳಿ ಇಲ್ಲಿ. This service request will processed within ಇಪ್ಪತ್ತು ದಿನ ಒಳಗಡೆ ಇದು ಆಗುತ್ತೆ. ಓಕೆ, ಆಮೇಲೆ ಸ್ಥಿತಿಯನ್ನು ತಿಳಿಯಲು ಅವರೊಂದು ಲಿಂಕ್ ಕೊಟ್ಟಿದ್ದಾರೆ. ಸ್ಥಿತಿಯನ್ನು ಇಲ್ಲಿ ಹೋಗಿ ನೀವು ಆ ಲಿಂಕ್ ನ ಮೇಲೆ ಕ್ಲಿಕ್ ಮಾಡಿ ನೀವು ನೋಡ್ಕೋಬಹುದು. ಮತ್ತೆ ವೆಬ್ಸೈಟ್ ಇದೆ, ವೆಬ್ಸೈಟ್ ಹೋಗಿ ನೀವು ಲಾಗಿನ್ ಆಗ್ಬಹುದು. ಓಕೆ, ಸೊ ಅಧಿಕಾರಿ ತಿರಸ್ಕೃತವಾದರೆ, ವಿಳಂಬವಾದರೆ ನೀವು ಅಲ್ಲಿ ಡೈರೆಕ್ಟ್ ಹೋಗಿ ಸಂಪರ್ಕನು ಮಾಡಬಹುದು. ಇದು ಇನ್ಫಾರ್ಮೇಶನ್ ನ ನೀವು ಓದ್ಕೋಬೇಕಾಗುತ್ತೆ. ಓಕೆ, ಸೊ ವಿಡಿಯೋನ ಆದಷ್ಟು ಲೈಕ್, ಶೇರ್, ಕಮೆಂಟ್ ಮಾಡ್ತಾ ಇರಿ, ಫಾರ್ವರ್ಡ್ ಮಾಡ್ತಾ ಇರಿ. Thank you very much ಎಲ್ರು.